ಇದು Montra E C X pickup. Murugappa and groups ಕಂಪನಿಯವರು ಹೊಸದಾಗಿ ತ್ರೀ ವೀಲರ್ನಲ್ಲಿ ಕಾರ್ಗೋ ವೆಹಿಕಲ್ನ ಲಾಂಚ್ ಮಾಡಿದ್ದಾರೆ. MARS MARUTI YouTube ಚಾನಲ್ನ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೆ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಬನ್ನಿ, ಇದರ ಫ್ಯೂಚರ್ಸ್ಗಳನ್ನು ಡೀಟೇಲ್ಸ್ ಆಗಿ ತಿಳಿಸಿಕೊಡ್ತೀನಿ. ಸ್ಪೇಷಿಯಸ್ ಡ್ರೈವರ್ ಕ್ಯಾಬಿನ್ ಡಿಸೈನ್ ಮಾಡಿದ್ದಾರೆ. ಐನೂರ ಎಂಬತ್ತು ಕೆ ಜಿ ಪೇ ಲೋಡ್ ಕೆಪಾಸಿಟಿ ಇರುವಂಥ ಆರು ಅಡಿಯ ವಿಶಾಲವಾದ ಟ್ರೇ ನೀಡಿದ್ದಾರೆ. ಗ್ರೌಂಡ್ ಕ್ಲಿಯರೆನ್ಸ್ ನೂರ ಐವತ್ತು, fully metal body, heavy load ಕೆಪಾಸಿಟಿಗೋಸ್ಕರ spring rear suspension blade set ನೀಡಿದ್ದಾರೆ. I P sixty seven water resistant motor ಇರೋದ್ರಿಂದ ನೀರಿನಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ನಲವತ್ತೈದು ಕಿಲೋಮೀಟರ್ ಟಾಪ್ ಸ್ಪೀಡ್ನಲ್ಲಿ ಚಲಿಸುತ್ತದೆ. ವೀಲ್ಗಳಲ್ಲಿ ಇರುವ ಎಲ್ಲ ಟೈರ್ಗಳು ಸಹ ಎಂ ಆರ್ ಎಫ್ ಮತ್ತು ಟ್ಯೂಬ್ಲೆಸ್ ಟೈರ್ಗಳು ಆಗಿರುತ್ತವೆ. ಈ ವೆಹಿಕಲ್ನ ಜೊತೆ ಒಂದು ಒಳ್ಳೆ ಚಾರ್ಜರ್ ಕೂಡ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಹಾಗೆ ಈ ವೆಹಿಕಲ್ನ ಲೋಕಲ್ ಸಿಟಿ ಒಳಗೆ ರನ್ ಮಾಡೋವಂಥವ್ರು ಮಾತ್ರ ಉಪಯೋಗಿಸಿ. ಡೈಲಿ ನೂರೈವತ್ತು ಕಿಲೋಮೀಟ್ರ್ ಒಳಗೆ ರನ್ ಮಾಡೋವಂಥವ್ರು ಮಾತ್ರ ಈ ವೆಹಿಕಲ್ನ ಚಾಯ್ಸ್ ಮಾಡಿ. ಅಕಸ್ಮಾತ್ ನೀವು ಇನ್ನೂರು ಕಿಲೋಮೀಟ್ರು ರನ್ ಮಾಡ್ತೀರಾ ಅಂದರೆ, ಇನ್ನೂರು ಇನ್ನೂರ ಹತ್ತು ಕಿಲೋಮೀಟ್ರು ರನ್ ಮಾಡಬೇಕು ಅಂದರೆ ಮತ್ತೆ ಅಲ್ಲಿಂದ ವಾಪಸ್ಸು ಟೂ ಅವರ್ಸು ಅಥವಾ ಫುಲ್ ಚಾರ್ಜ್ ಆಗಬೇಕಂದ್ರೆ ಫೋರ್ ಅವರ್ಸ್ ಚಾರ್ಜ್ ಮಾಡಿಕೊಂಡು ರಿಟರ್ನ್ ಆಗಬೇಕಾಗತ್ತೆ. ಇದರಲ್ಲಿ ಫಾಸ್ಟ್ ಚಾರ್ಜಿಂಗ್ ಆಗುವಂಥ ವ್ಯವಸ್ಥೆ ಇರೋದಿಲ್ಲ. Digital L C D instrument cluster display ನೀಡಿದ್ದಾರೆ. ಇದರಲ್ಲಿ indicator, signals, battery percentage, trip reading, timings, hill hold, signal light, headlight, front and reverse signal light ಈ ಡಿಸ್ಪ್ಲೇಯಲ್ಲಿ ಕಾಣಬಹುದು. ನಮ್ಮ ಚಾನಲ್ನ ವಿಡಿಯೋಗಳನ್ನ ಫಸ್ಟ್ ಟೈಮ್ ವೀಕ್ಷಣೆ ಮಾಡ್ತಿರತಕ್ಕಂಥ ಎಲ್ಲ ವೀಕ್ಷಕರುಗಳು ಕೆಳಗಡೆ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾ ಮಾಡೋ ಪ್ರತಿಯೊಂದು ವಿಡಿಯೋನು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆನಂತರ ನೀವು ನಮ್ಮ ವಿಡಿಯೋಗಳನ್ನ ಫಾಲೋ ಮಾಡ್ಬೋದು.
Double leading hydraulic front spring suspension ನೀಡಿದ್ದಾರೆ. ಹಾಗಾಗಿ ಯಾವುದೇ ರೀತಿ ಸ್ಕಿಡ್ ಗಿಡ್ ಆಗೋದಿಲ್ಲ. ಈ E V three wheeler cargo ವೆಹಿಕಲ್ನಲ್ಲಿ thirteen point five kilo ವ್ಯಾಟ್ನ ದೊಡ್ಡ ಬ್ಯಾಟ್ರಿ ಇದೆ. ಇದನ್ನು ಕೆಳಗಡೆ ಇನ್ಸರ್ಟ್ ಮಾಡಿದ್ದಾರೆ. Montra E C X pickup ವಾಹನ ಪೂರ್ಣ ಪ್ರಮಾಣದಲ್ಲಿ ಚಾರ್ಜ್ ಆಗಲು ನಾಲ್ಕು ಗಂಟೆ ನಲವತ್ತೈದು ನಿಮಿಷ ತಗುಲುತ್ತದೆ. ಅಂದರೆ ಫೈವ್ ಅವರ್ಸ್ ಟೈಮ್ ಹಿಡಿಯುತ್ತದೆ. ವಾರಂಟಿ ವಿಷಯಕ್ಕೆ ಬಂದರೆ ಐದು ವರ್ಷಗಳ ಅವಧಿಗೆ, ಅಂದರೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಕಿಲೋಮೀಟರ್ಗಳ ತನಕ ಕಂಪನಿಯು ವಾರಂಟಿ ನೀಡುತ್ತದೆ. ಈ E V three wheeler cargo ವಾಹನ ನಾಲ್ಕು ಕಲರ್ ವೇರಿಯಂಟ್ಗಳಲ್ಲಿ ದೊರೆಯುತ್ತದೆ. Plum red, Stalin brown, steel grey, Indian blue ಹೀಗೆ ನಾಲ್ಕು ವಿಭಿನ್ನ ಕಲರ್ಗಳಲ್ಲಿ ದೊರೆಯುತ್ತದೆ. ಆಯ್ದ ಬ್ಯಾಂಕುಗಳು ಹಾಗೂ ಫೈನಾನ್ಸ್ಗಳಲ್ಲಿ ಸಾಲ ಸೌಲಭ್ಯ ದೊರೆಯುತ್ತದೆ. ಫಾರ್ಟಿ ತೌಸಂಡ್ ಮೇಲ್ಪಟ್ಟು ಇದರ ಡೌನ್ ಪೇಮೆಂಟ್ ನಿಗದಿ ಮಾಡಲಾಗಿದೆ.
ಈ ಕಮರ್ಷಿಯಲ್ ಕಾರ್ಗೋ ತ್ರೀ ವೀಲರ್ ವೆಹಿಕಲ್ನ ಪ್ರೈಸ್ ನಾಲ್ಕು ಲಕ್ಷ ಮೂವತ್ತೇಳು ಸಾವಿರ, four lakh thirty thousand ex showroom price ಆಗಿರುತ್ತದೆ. ಫುಲ್ ಕ್ಯಾಶ್ ತಗೊಳೋದಾದರೆ ಈ ರೇಟ್ ಫಿಕ್ಸ್ ಆಗಿರುತ್ತದೆ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ ನನ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.